ಹಾಕೋದು ಕೈನ ಹಿಂಗ್ ಹಿಂಗೆಲ್ಲ ಮಾಡಕ್ ಬಂದಾಗ ನನಗೆ ಭಯ ಶುರುವಾಗಿ, ಸರ್ ದಯವಿಟ್ಟು ಆ ಥರ ಅಲ್ಲ ಸರ್, ನಾನು ಕೆಲಸ ಮಾಡ್ಕೊಂಡು ಮನೆಗೆ ಹೋಗಿ ನಾನು ನಿಂತ್ಕೊಂಡೆ, ನೀವು ಡ್ರಾಪ್ ಆಗ್ತೀರಾ ಕೊಡ್ತೀರಾ ಅಂತ ನಾನು ಬಂದು ಇಲ್ಲಿ ನಿಂತ್ಕೊಂಡು, ನೀವು ನೋಡಿದ್ರೆ ಈ ಥರ ಎಲ್ಲ ಅಂತ, ಏ ಬಾಮ ಒಂದು 2 ನಿಮಿಷ ಹಂಗೆ ಅಂತ ಅವ್ರಂತವ್ರೆ.
ಇಂಡೈರೆಕ್ಟಾಗಿ
ನನಗೆ ಒಳಗಡೆ ಪುಕ್ಕ ಪುಕ್ಕ ಅಂತೈತೆ. ಅಲ್ಲಿ ನೋಡಿದ್ರೆ ಯಾರು ಕಿರ್ಚ್ಕೊಳ್ಳಿ, ಏನು ಕೂಕೊಳ್ಳಿ ನಾನು?
ಯಾರು
ವಾರ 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 ಗಣ್ಣ ವಯ್ಯಾರಿ ನಾನು.
ರೋಡಲ್ಲೇ ಇಷ್ಟು ಕಲ್ಲು ಮುಳ್ಳು ಇಷ್ಟೆಲ್ಲ ಅಡೆ ತಡೆಗಳು ಹಳ್ಳ ದಿಣ್ಣೆ ಇದೆ ಅಂತ ಅಂದಮೇಲೆ ನಮ್ಮ ಜೀವನದಲ್ಲಿ ಎಷ್ಟಿರ್ಬೋದು. ಅಲ್ಲಲ್ಲೇ ಅಲ್ಲಲ್ಲೇ ತ್ಯಾಪೆಗಳು.
ಸುರ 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 ಮೊರ ಸಿಂಗಾರಿ ನಾನು.
ಆ ಟೈಮಲ್ಲಿ ಅಷ್ಟು ಡೆವಲಪ್ ಆಗಿರಲಿಲ್ಲ ಆ ಏರಿಯಾ, ತುಂಬ ನಿರ್ಜನ ಪ್ರದೇಶ ಥರ, ತುಂಬ ಕತ್ಲೆ, ಲೈಟೂ ಏನಿರಲಿಲ್ಲ ಉತ್ತರಳ್ಳಿಗೆ ಹೋಗೋ ರೋಡಲ್ಲಿ.
ಇಲ್ಲ, ಫೋನು
ಯಾರೂ ಇಲ್ಲ, ಫೋನ್ ಎಲ್ಲಿ, ಯಾರಿಗೆ ಅಂತ ಮಾಡ್ತೀರಾ? ಇದ್ರಲ್ಲಿ ನೆಟ್ವರ್ಕ್ ಇರಲ್ಲ, ಇದಿರಲ್ಲ. ಅಯ್ಯೋ ಗಾಬರಿಯಾಗಿ ಡ್ರೈವರ್ ಕಾಲ್ಗೆಲ್ಲ ಬೀಳಕ್ಕೆ ಹೋಗ್ಬಿಟ್ಟೆ. ಆ ಥರ ಅಲ್ಲ ಸರ್, ನಾನು ದಯವಿಟ್ಟು ಬಿಟ್ಬಿಡಿ, ನಾನು ನನ್ನ ಮನೆಗೆ ಹೋಗ್ಬೇಕು, ನಮ್ಮ ಮನೆಯವರೆಲ್ಲ ಕಾಯ್ತಾವ್ರೆ ಹಂಗೆ ಅಂತ. ಅವರು ಗಾಡಿಯಿಂದ ಕೆಳಗಡೆ ಇಳಿಸಿ ಇದನ್ನ ಮಾಡು, ಆ ಥರ ಮಾಡು, ಹಂಗೆ ಮಾಡು ಅಂತಾರೆ. ನನಗೆ ಆಗ್ತಾ ಇಲ್ಲ. ಹತ್ಕೊಂಡು ನಿಲ್ಲಿಸ್ತೆ ಅಂತ ಅಂದರೆ ಸುಮಾರು ಒಂದು 15ರಿಂದ 20 ವರ್ಷದ ಹಿಂದೆ. ಸೊ ನಮ್ಮಲ್ಲಿ ಕಲೆಕ್ಷನ್ಸ್ ಅನ್ನೋದೇನಿತ್ತು, ಸೊ ಅದನ್ನ ಈ ರೋಡ್ ಆಗಿರ್ಬೋದು ಅಥವಾ ಈ ರೋಡಲ್ಲಾಗಿರ್ಬೋದು ಅಥವಾ ಸ್ಟ್ರೈಟ್ ರೋಡಲ್ಲಾಗಿರ್ಬೋದು ನಾನು ಮಾಡ್ತಾ ಇದ್ದೆ. ಸೊ ಆವಾಗ ಮಾಡಿದಂಥ ಸಂದರ್ಭ ಡೌಟ್ ಇದೆ ಜನಗಳಿಗೆ, ಈಗಲೂ ರೇಡಿಯೋ ಜಾಕಿನ ಮಾಡ್ತಾವಳ ಅಥವಾ ಸುಮ್ಮನೆ ಹೇಳ್ತಾ ಇದ್ದಾಳ ಅಂತ. ಸೊ ಇವತ್ತು ಅದಕ್ಕೆಲ್ಲ ತೆರೆ ಎಳಿತೀನಿ ನಾನು.
ನಾನು ರೆಡಿ.
ಖಂಡಿತ ಖಂಡಿತ ರೆಡಿ.
ನೀವು ರೆಡಿನಾ?
ಇವಾಗ ನಮ್ಮಿಬ್ರು ಜರ್ನಿ ಶುರುವಾಗುತ್ತೆ.
ಓಕೆ.
ಅದನ್ನ ಹೇಳ್ಕೊಳ್ಳೋದು ಹೆಂಗೆ ಹೇಳ್ಕೊಳ್ತೀರಾ, ಯಾವ ಥರ ಹೇಳ್ಕೊಳ್ತೀರಾ? ನಮ್ಗೆ ಯಾವಾಗ ಪೊಲೀಸವ್ರಿಗೆ ಏನಾದ್ರು ಹೇಳಕ್ ಹೋದಾಗ, ಓ ನೀವೇ ಏನಾದರೂ ಮಾಡಿರ್ತೀರಾ. ನಾನು ನಮ್ಮ ಮನೆಗೆ ಕರ್ಕೊಂಡೋಗಿ ಅವ್ರು ನನಗೆ ಬಿಡೋಷ್ಟಿಗೆ 1:30 ಆಗಿತ್ತು ಟೈಮು. ಮನೆಯವರೆಲ್ಲ ಫುಲ್ ಗಾಬರಿ.
Transgender RJ Priyanka ಅವರ ಬದುಕಿನ ಕತೆಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ, ಇವತ್ತೊಂದು ವಿಶೇಷವಾದ ಕತೆಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಅವ್ರ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ಪ್ರಿಯಾಂಕಾ ಅವ್ರದ್ದು 7 ಎಪಿಸೋಡು ನಮ್ಮಲ್ಲಿ ಟೆಲಿಕಾಸ್ಟ್ ಆಗಿದೆ. ಅಭೂತಪೂರ್ವ ರೆಸ್ಪಾನ್ಸ್ ಬಂದಿದೆ. ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ, ಪ್ರಿಯಾಂಕಾ ಅವರು RJ ಆಗಿ ಇವಾಗಲೂ ವರ್ಕ್ ಮಾಡ್ತಾ ಇದ್ದಾರಾ ಅಂತ ಹೇಳಿ. ಅದ್ರ ಕಂಟಿನ್ಯೂ ಪಾರ್ಟ್ ಈ ವಿಡಿಯೋದಲ್ಲಿರುತ್ತೆ, ಬನ್ನಿ ಹೋಗೋಣ. ಪ್ರಿಯಾಂಕಾ ಅವ್ರ ಮನೆ ಎಲ್ರಿಗೂ ತೆರೆದ ಬಾಗಿಲು, ಡೋರೇ ಲಾಕ್ ಮಾಡಿಲ್ಲ. ಅಬ್ಬಬ್ಬ, ಬೆಂಗಳೂರಲ್ಲಿ ಹೆಂಗೂ ಇರ್ತಾರ ಜನ. ಪ್ರಿಯಾಂಕಾ, ಹಾಯ್, ಹೇಗಿದ್ದೀರಾ?
ಹಾಯ್ ನಂದಿನಿ ಅವರೇ, ನಾನು ಚೆನ್ನಾಗಿದ್ದೀನಪ್ಪ, ನೀವು?
ಸೂಪರ್. ತುಂಬ ಬ್ಯುಸಿಯಾಗಿದ್ದೀರಾ ಅನ್ಸುತ್ತೆ.
ಹೌದು,
ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿಬಿಟ್ಟಿದೆಯಲ್ಲ, ಕೋ ಇನ್ಸಿಡೆಂಟು.
ಸ್ವಲ್ಪ ಸಿಮಿಲರ್ ಇದೆ ಇಬ್ರದುವೆ.
ಓಕೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಿಮ್ಮ ಸಂದರ್ಶನ ಕೊಟ್ಟಾದ್ಮೇಲೆ, ನಿಮ್ಮದು ಪೋಸ್ಟ್ ಆದ್ಮೇಲಂತೂ ಸೀರಿಯಸ್ ಆಗಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ.
ಹೌದಾ?
ಹೌದು, ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತದೆ ಆ ಒಂದು ವೀಡಿಯೋಸ್ಗಾಗಿರ್ಬೋದು, ಆ ಒಂದು ಪೋಸ್ಟ್ಗಾಗಿರ್ಬೋದು.
ಅದೇನಾಗಿ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನಗಳಿಗೆ ಕೆಲವೊಂದು ಡೌಟ್ಸ್ಗಳಿತ್ತು, ಅದೆಲ್ಲ ಇವಾಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎಷ್ಟೋ ಜನ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ, ತುಂಬ ಓಪನ್ ಟಾಕ್ ಕೊಟ್ಟಿದ್ದೀರಾ, ತುಂಬ ಧೈರ್ಯವಾಗಿ ಮಾತಾಡಿದ್ದೀರಾ. ಸೊ ಯಾವುದೂ ಅಂದರೆ ಏನಂತ ಹೇಳ್ತಾರೆ, ಟ್ರಾನ್ಸ್ಪರೆನ್ಸ್ ಹಂಗೆ ಆಗಿದ್ದಾಗೆ ಹಾಗೆ ಹೇಳ್ಬಿಟ್ಟಿದ್ದೀರಾ, ಯಾವುದಲ್ಲೂ ಕಟ್ಟಿಲ್ಲ, ಇದಿಲ್ಲ, ಫಿಲ್ಟರ್ ಇಲ್ಲ ಅಂತ ಹೇಳಿದ್ದಾರೆ. ಕೆಲವು ಜನ ನೆಗೆಟಿವ್ ಆಗು ಮಾತಾಡಿದ್ದಾರೆ, ಪಾಸಿಟಿವ್ ಆಗು ಮಾತಾಡಿದ್ದಾರೆ. ಸೊ ಅದರಲ್ಲಿ ಡೆಫಿನೆಟ್ಲಿ ಖಂಡಿತವಾಗ್ಲು ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಓಕೆ, ನಿಮಗೆ ಖುಷಿ ಆಯಿತಾ ನಿಮ್ಮ ಇಂಟರ್ವ್ಯೂ? ನಿಮಗೆ ಖುಷಿ ಆಯಿತಾ? ಅದೇ ನಮ್ಮದು ಮೈನು.
ಅದ್ರಲ್ಲಿ ಕೆಲವ್ರು ಮಾತ್ರ ಅವರು ರೇಡಿಯೋ ನಿಜವಾಗ್ಲೂ ರೇಡಿಯೋ ಜಾಕಿನ ಅಥವಾ ಸುಮ್ಮನೆ ಏನಾದರೂ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಕೆಲವೊಂದು ಕಮೆಂಟ್ಸ್ಗಳಾಗಿರ್ಬೋದು, ಕೆಲವೊಂದು ವಿಷಯಗಳನ್ನ ಮುಟ್ಸಿದ್ದಾರೆ. ಸೊ ನಾನು ಅವಾಗ ತುಂಬ ಆ್ಯಕ್ಟಿವ್ ಆಗಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಮೂವಿಲಾಗಿರ್ಬೋದು, ಸೀರಿಯಲಲ್ಲಾಗಿರ್ಬೋದು, ಮಾಡ್ಲಿಂಗಲ್ಲಿ ಅವಾಗ ಅವಾಗ ಕಾಣಿಸ್ಕೊಳ್ತಾ ಇದ್ದೆ, ಟ್ರೆಂಡಿಯಲ್ಲಿದ್ದೆ. ಸೊ ಇವಾಗ ಅದು ಯಾವುದು ಇಲ್ಲದೆ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ನಾನು ಸ್ವಲ್ಪ ಡೌಟ್ ಇದೆ ಜನಗಳಿಗೆ, ಈಗಲೂ ರೇಡಿಯೋ ಜಾಕಿನ ಮಾಡ್ತಾವಳ ಅಥವಾ ಸುಮ್ಮನೆ ಹೇಳ್ತಾ ಇದ್ದಾಳ ಅಂತ. ಸೊ ಇವತ್ತು ಅದಕ್ಕೆಲ್ಲ ತೆರೆ ಎಳಿತೀನಿ ನಾನು.
ಹೌದಾ? ಹಾಗಾದರೆ ಹೇಗೆ ತೆರೆ ಎಳಿತೀರಾ?
ಖಂಡಿತ ಖಂಡಿತ. ಇಷ್ಟೊತ್ತವರೆಗೂ ನೀವು ನನ್ನ ಜೊತೆ ಇಲ್ಲಿ ಮಾತಾಡ್ತಾ ಇದ್ದೀರಾ. ಸೊ ನಾನು ಎಲ್ಲಿ ಯಾವ ರೀತಿ ಮಾತಾಡ್ತೀನಿ ಅನ್ನೋದು ನಿಮ್ಗೆ ಇವತ್ತು ತೋರಿಸ್ತೀನಿ, ನನ್ನ ಜೊತೆ ಬನ್ನಿ.
ಹಾಗಾದರೆ ನಿಮ್ಮ ರೇಡಿಯೋ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀರಾ?
ಖಂಡಿತವಾಗ್ಲು.
ಓ, ಹಾಗಾದರೆ ಇವತ್ತು ನಮ್ಮ ಟ್ರಾನ್ಸ್ಜೆಂಡರ್ RJ ಅವರ ರೇಡಿಯೋ ಸ್ಟೇಷನ್ಗೆ ನಮ್ಮ ಪಯಣ ಸ್ಟಾರ್ಟ್ ಆಗ್ತಾ ಇದೆ. ಹೇಗೆ ಹೋಗೋಣ?
ಟೂ ವೀಲರಲ್ಲಿ ಹೋಗೋಣ.
ಓ, ರೈಡ್ ವಿತ್ ಟ್ರಾನ್ಸ್ಜೆಂಡರ್. ಹಾಗಾದರೆ ಇವತ್ತು ಟೂ ವೀಲರಲ್ಲಿ ಮಸ್ತ್ ಮಜಾ ಮಾಡಿಕೊಂಡು ಎಂಜಾಯ್ಮೆಂಟು ಇರುತ್ತೆ, ಅದ್ರ ಜೊತೆಗೆ ಬೋಲ್ಡ್ ಟಾಕು ಕೂಡ ಇರುತ್ತೆ.
ಹೌದು.
ಒಂದು ರೀತಿಯಾಗಿ ಕಾನ್ವರ್ಸೇಷನ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ.
ಅದ್ರ ಜೊತೆಗೆ ಕೆಲವೊಂದು ಮೆಮೊರೀಸ್ಗಳು ನಾನು ಹೋಗುವಂಥ ರೋಡಲ್ಲಾಗಿರ್ಬೋದು, ಕೆಲವೊಂದು ನಾನು ಇದ್ದಂಥ ಜಾಗ ಆಗಿರ್ಬೋದು. ಸೊ ಆವಾಗ ನನ್ನ ಜರ್ನಿ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಾನು ಎಲ್ಲೆಲ್ಲಿ ಯಾವ್ಯಾವ ಥರ, ಅಂದರೆ ನಮ್ಮಲ್ಲಿ ಬಸ್ತಿ ಅಂತ ನಾವೇನು ಹೇಳ್ತೀವಿ, ಅದನ್ನು ಮಾಡ್ತಾ ಇದ್ದಿದ್ದ ಜಾಗನೆಲ್ಲ ಇವತ್ತು ನಾನು ನಿಮಗೆ ತೋರಿಸ್ತೀನಿ.
ಓ ಮೈ ಗಾಡ್, ಹಾಗಾದರೆ ನಾವು ಪ್ರಿಯಾಂಕಾ ಅವರ ನೆನಪಿನ ಬುತ್ತಿಗೆ ಕರ್ಕೊಂಡು ಹೋಗ್ತೀವಿ. ಹಾಗಾದರೆ ಅವರು ಅವ್ರ ನೆನಪಿನ ಬುತ್ತಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನಮ್ಮ ಜೊತೆ ವೀಕ್ಷಕರು ಕೂಡ ಜಾಯಿನ್ ಆಗ್ತಾರೆ.
ಖಂಡಿತವಾಗ್ಲು ವೀಕ್ಷಕರಿಗೂ ಕೂಡ ಇವತ್ತು ನನ್ನ ಜರ್ನಿ ಬಗ್ಗೆ ನೀವು ಆಲ್ರೆಡಿ ನೋಡಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ನಾವು ಪಟ್ಟಂಥ ಕಷ್ಟ ಸೊ ಅದನ್ನು ನೋಡಿದಾಗಲೇ ಗೊತ್ತಾಗೋದು. ಏಕೆಂದರೆ ಎಷ್ಟೋ ಜನ ಟ್ರಾನ್ಸ್ಜೆಂಡರ್ಸ್ಗಳು ಅಂದ್ಕೂಡಲೇ ಅವ್ರ ಮೈಂಡ್ ಸೆಟ್ಟಲ್ಲಿ ಅಯ್ಯೋ ಏನು ಹಾಗೆ ಹೀಗೆ ಅಸಡ್ಡೆ ಆ ಥರ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಸ್ಟ್ರಗಲ್ನ ಅನುಭವಿಸಿ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅನ್ನೋದು ನಾವು ತೋರಿಸ್ಕೊಡ್ಬಾರ್ದಾ?
ಹೌದು,
ಖಂಡಿತ. ಇವತ್ತು ನಾನು ಆ ಒಂದು ನನ್ನ ಆಫೀಸಲ್ಲಿ ನಾನು ಯಾವ ರೀತಿ ಇರ್ತೀನಿ, ಹೊರಗಡೆ ಯಾವ ರೀತಿ ಇರ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ತೀನಿ.
ಶೋ RJ Priyanka, ಏನು ಗೊತ್ತಾ, ತುಂಬ ದಿನಗಳಾಗಿತ್ತು ಇಂಟರ್ವ್ಯೂ ಕೊಟ್ಟು ನೀವು.
ಹೌದು, ವರ್ಷಗಳೇ ಆಗೋಗಿತ್ತು.
ತುಂಬ ಅಂದರೆ ತುಂಬ ವರ್ಷಗಳೇ ಆಗಿತ್ತು. ರೇರ್ 1, 2, 3 ಚಾನಲಲ್ಲೇ ಕುತ್ಕೊಂಡು ಮಾತಾಡಿದ್ರ. ಅದಾದ ನಂತರ ಇವಾಗ ನಮ್ಮಲ್ಲಿ ಹಾಕಿದ ತಕ್ಷಣ ಮಿಲಿಯನ್ 1 ಲಕ್ಷ ಅಲ್ಲ, 10 ಲಕ್ಷ, 20 ಲಕ್ಷ, 30 ಲಕ್ಷ, 60 ಲಕ್ಷ ರೀಚ್ ಆಗ್ತಾ ಇದೆ ಒಂದೊಂದು videos.
ಖಂಡಿತವಾಗ್ಲು ನಿಜಕ್ಕೂ ನನಗೂ ಅದು ತುಂಬ ಆಶ್ಚರ್ಯ ಆಗಿದೆ. ಅಂದರೆ ಜನ ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ, ನಮ್ಮ ಮಾಡುವಂಥ ಕೆಲಸಕ್ಕಾಗಲಿ ನಮಗೆ ಸಪೋರ್ಟ್ ಮಾಡ್ತಾರೆ, ಒಂದು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅನ್ನೋದು ನಿಮ್ಮ ಒಂದು ಡಿಜಿಟಲ್ ಮಾಧ್ಯಮದ ಮುಖಾಂತರ ಸಾಬೀತಾಗಿದೆ ಅಂತ ಹೇಳೋದು ನಂಗೆ ತುಂಬ ಹೆಮ್ಮೆ ಪಡ್ತೀನಿ.
Okay, thank you, thank you so much. ತುಂಬ ಜನಕ್ಕೆ ನಿಮ್ಮ ಲೈಫ್ ಜರ್ನಿ ತಲುಪ್ತಾ, ಅದೇ ಉದ್ದೇಶ.
Thank you. ಖಂಡಿತವಾಗ್ಲು.
ತುಂಬ ಜನ ಟ್ರಾನ್ಸ್ಜೆಂಡರ್ ಇರ್ತಾರಲ್ಲ, ಅವರು ಇದನ್ನೆಲ್ಲ ವಿಡಿಯೋ ನೋಡಿ ಏನೋ ಹಿಂದೆ ನಿಮ್ಮ ಥರ ಲೈಫ್ ಆಗಿದ್ದವರು ಮುಂದೆ ಬೇರೆ ರೀತಿ ಅವ್ರ ಜೀವನದಲ್ಲಿ ಒಳ್ಳೆ ರೀತಿಯಾಗಿ ಉತ್ತಮ ಮಾರ್ಗಗಳಲ್ಲಿ ನಡ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶದಿಂದಲೇ ಅಷ್ಟೇ ನಾವು ವಿಡಿಯೋ ಮಾಡಿದ್ದು.
ಖಂಡಿತ. ಹೌದು,
ಮತ್ತೆ ಇವಾಗ ಪ್ರಿಯಾಂಕಾ ಅವರ ನೆನಪಿನ ಬುತ್ತಿಗೆ ಹೋಗ್ತಾ ಇದ್ವಿ. ಬನ್ನಿ, ನಮ್ಮ ಪ್ರಯಾಣ ಪಯಣ ಎಲ್ಲ ಕೂಡ ಮುಂದುವರಿಯುತ್ತೆ. ಹೋಗೋಣ, ರೆಡಿ ಆಗ್ತಾ ಇದ್ದೀವಿ.
ಖಂಡಿತ. ನೀವು ಬೈಕಲ್ಲಿ ಬರ್ತೀರಾ?
ಹಾಂ, ನಾನು ರೆಡಿ.
ಖಂಡಿತ ಖಂಡಿತ ರೆಡಿ.
ನೀವು ರೆಡಿನಾ?
ಇವಾಗ ನಮ್ಮಿಬ್ರು ಜರ್ನಿ ಶುರುವಾಗುತ್ತೆ.
ಓಕೆ.
ಏನು ಇವ್ರಿಗೆ 24 ಗಂಟೆ ಸೋಷಿಯಲ್ ಮೀಡಿಯಾದಲ್ಲೇ ಇರ್ತಾರೆ, ಏನು ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಪ್ರಶ್ನೆ ಕೇಳ್ತಾರೆ. ಅದೇ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ತಾ ಹೋದರೆ ಅದೇ ಸೋಷಿಯಲ್ ಮೀಡಿಯಾ ನಾವು ಏನು ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡುತ್ತೆ ಅಲ್ವಾ?
ಎಸ್, ಎಕ್ಸಾಕ್ಟ್.
ಬರೀ ನಾವು ಅದರಲ್ಲೇ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮಗೆ ಮಾಡೋವಂಥ ಕೆಲಸಗಳು ಎಷ್ಟೋ ಇದೆ. ಎಷ್ಟೋ ಜನ ಏನು ಮಾಡ್ತಾರೆ, ಏನು ಬೇರೆ ಕೆಲಸನೇ ಇಲ್ಲ, ಮಾಡೋ ಕೆಲಸ ಇಲ್ಲ, 24 ಗಂಟೆ ಆನ್ಲೈನಲ್ಲೇ ಇರ್ತಾರೆ, ಫೇಸ್ಬುಕ್ಕಲ್ಲೇ ಇರ್ತಾರೆ. ಬಟ್ ಏಂತಕ್ಕೆ ಇರ್ತಾರೆ, ಯಾಕೆ ಇರ್ತಾರೆ ಅಂತ ಯಾರು ಕೂಡ ಥಿಂಕ್ ಮಾಡೋದಿಲ್ಲ. ಸೊ ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಅಂದರೆ ಅವ್ರು ಮಾಡುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಅವ್ರದ್ದೆಲ್ಲ ಪೋಸ್ಟ್ ಮಾಡೋದಾಗಿರ್ಬೋದು, every day, day to day ನಮ್ಮ ರೇಡಿಯೋ ಕಾರ್ಯಕ್ರಮದಲ್ಲಿ ಏನೇನೆಲ್ಲ ಹೋಗುತ್ತೆ, ಏನೆಲ್ಲ ಪೋಸ್ಟ್ಗಳನ್ನ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾವು ಆನ್ಲೈನಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀವಿ. ಬಟ್ ಅತಿಯಾಗಿರಲ್ಲ. ನಮ್ದು ಏನು ಕೆಲಸ ಅದಷ್ಟು ಮಾತ್ರ ಮಾಡ್ಕೊಂಡು ನನ್ನ ಪಾಡು ನಾವು ಸುಮ್ಮನೆ ಇದ್ಬಿಡ್ಬೇಕು. ಫಸ್ಟ್ ಟೈಮ್ ಒಬ್ಬರು ಮೀಡಿಯಾ ಪರ್ಸನ್ನ ನಾನು ನನ್ನ ಗಾಡೀಲಿ ಕರ್ಕೊಂಡು ಹೋಗ್ತಾ ಇರೋದು.
ಹೌದಾ? ಲೈಫಲ್ಲಿ ಅದೇ ಥರ ಯಾವಾಗಲೂ ಫಸ್ಟು ಕೆಲಸ ಮಾಡ್ಬೇಕಾದ್ರೆ ಥ್ರಿಲ್ ಇರುತ್ತೆ.
ಹ್ಞೂ, ಹೌದು.
ನಾನು ಕುತ್ಕೊಂಡಿದ್ದೆ ಟ್ರಾನ್ಸ್ಜೆಂಡರ್ ಜೊತೆ. ಎಲ್ಲಿ ಚನ್ನಪಟ್ಟಣ ಹೋಗಿದ್ದೆ, ಮಂಗಳೂರು ಗ್ರಾಮ ಪಂಚಾಯತಿ ಅವರು ತೋಟಕ್ಕೆ ಹೋಗಿದ್ನಲ್ಲ, ಅವಾಗ ಕುತ್ಕೊಂಡಿದ್ದೆ.
ಓಕೆ. ಹ್ಞೂ ಹ್ಞೂ.
ಹಾಂ,
ಹಾಯ್. ದಿನನಿತ್ಯ ನಾನು ಓಡಾಡುವಂಥ ರೋಡ್ಗಳಿವೆಲ್ಲ, ಮನೆಯಿಂದ ಕೆಲ್ಸಕ್ಕೆ ಹೋಗುವಂಥ ರೋಡ್ಗಳು.
ಓಕೆ. ಹ್ಞೂ
ಇಲ್ಲಿ ಎಷ್ಟು ಟ್ರಾಫಿಕ್ಸ್ಗಳಿರುತ್ತೆ ಮುಂದೆ ನೋಡಿ.
ಹ್ಞೂ.
ಅದ್ರಲ್ಲಿ ಬೇರೆ ಮುಖ್ಯವಾಗಿ ರೋಡ್ಗಳಿಗೆ ತಾರ್ಗಳು ಹಾಕ್ಸೇ ತುಂಬ ವರ್ಷಗಳಾಗಿದೆ ಈ ಕಡೆ. ಅಷ್ಟು ಹಳ್ಳ ದಿಣ್ಣೆ ಈ ಕಡೆ ಅಂತೂ ಒಂದು ಮಟ್ಟವಾಗಿಲ್ಲ.
ಅಲ್ಲ,
ಹಾಂ, ಇದೆಲ್ಲ ನಮ್ಮ ಸರ್ಕಾರದವ್ರು ಗಮನ ಹರಿಸ್ಬೇಕು. ಎಷ್ಟೆಲ್ಲ ಇದೆ ನೋಡಿ ಇಲ್ಲ ಹಳ್ಳ ದಿಣ್ಣೆ. ಅಮ್ಮಮ್ಮಮ್ಮಮ್ಮ, ರೋಡಲ್ಲೇ ಇಷ್ಟು ಕಲ್ಲು ಮುಳ್ಳು, ಇಷ್ಟೆಲ್ಲ ಅಡೆ ತಡೆಗಳು, ಹಳ್ಳ ದಿಣ್ಣೆ ಇದೆ ಅಂತ ಅಂದಮೇಲೆ ಇನ್ನು ನಮ್ಮ ಜೀವನದಲ್ಲಿ ಎಷ್ಟಿರ್ಬೋದು.
Can't imagination.
ಹೌದು, ಅಲ್ಲಲ್ಲೇ ಅಲ್ಲಲ್ಲೇ ತ್ಯಾಪೆಗಳು.
ಹೌದು
ಕೆಲಸ ಮಾಡಿ ಮಾಡಿ ಬೇಜಾರಾಗಲ್ಲ. ಈ ಗಾಡಿ ಟ್ರಾಫಿಕ್ ಅಲ್ಲಿ ಗಾಡಿ ಓಡಿಸ್ಕೊಂಡು ಹೋಗೋದೇ ಒಂದು ದೊಡ್ಡ ಹಿಂಸೆ.
ಹೌದು ಹೌದು.
ಅದರಲ್ಲೂ ಇತ್ತೀಚಿನ ದಿನಗಳಲ್ಲಂತೂ ಗಾಡಿ ಸಂಖ್ಯೆಗಳು ಜಾಸ್ತಿ ಆಗಿದೆ, ಜನಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಒಂದ್ ಕಡೆ ಎಲ್ಲೆಲ್ಲಿಂದನೋ ಬಂದು ಬ್ಯಾಂಗ್ಳೂರಲ್ಲಿ ಜೀವನ ಕಟ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ಬ್ಯಾಂಗ್ಳೂರ್ನ ಹುಡಿಕೊಂಡು ಹರಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ಒಳ್ಳೆ ಇದು ಅಂತಾನೆ ಹೇಳ್ಬೋದು ಈ ನಮ್ಮ ಬೆಂಗಳೂರು. ನಿಲ್ಲಿಸ್ತೆ ಅಂತ ಅಂದ್ರೆ ಸುಮಾರು ಒಂದು 15ರಿಂದ 20 ವರ್ಷದ ಹಿಂದೆ. ಸೊ ನಮ್ಮಲ್ಲಿ ಕಲೆಕ್ಷನ್ಸ್ ಅನ್ನೋದು ಏನಿತ್ತು, ಸೊ ಅದನ್ನ ಈ ರೋಡ್ ಆಗಿರ್ಬೋದು ಅಥವಾ ಈ ರೋಡಲ್ಲಿ ಆಗಿರ್ಬೋದು ಅಥವಾ ಸ್ಟ್ರೈಟ್ ರೋಡಲ್ಲಿ ಆಗಿರ್ಬೋದು ನಾನು ಮಾಡ್ತಾ ಇದ್ದೆ.
ಸೊ ಅವಾಗ ಮಾಡಿದಂಥ ಸಂದರ್ಭದಲ್ಲಿ ಹೌದು.
ಕಲೆಕ್ಷನ್ ಅಂತ ಹೇಳಿದ್ರೆ ಭಿಕ್ಷೆ. ನೀವು ಭಿಕ್ಷೆ ಬಿಡದಂತ ಸ್ಥಳಗಳು ಇವಾಗ ಹೋಗ್ತಾ ಇರೋದು ನಾವು ಇವಾಗ.
ಹೌದು, ನಿಜ. ಏಕೆಂದ್ರೆ ಅದೆಲ್ಲ ನಾವು ಮರಿಬಾರ್ದು. ಇವತ್ತು ನಾವೇನೇ ಇಲ್ಲಿಗೆ ಬಂದಿರ್ಬೋದು, ಬಟ್ ನಾವು ನಡೆದು ಬಂದಂಥ ದಾರಿ ಆಗಿರ್ಬೋದು, ನಮಗೆ ಜೀವನ ಕಟ್ಕೊಂಡಂಥದ್ದಾಗಿರ್ಬೋದು, ಅದನ್ನ ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಮರೆತ್ರೆ ಅದು ನಾವು ಮನುಷ್ಯತ್ವ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಸೊ ಈ ಸಿಗ್ನಲ್ ಆಗಿರ್ಬೋದು, ಮತ್ತೆ ಆ ಕಡೆ ಆಗಿರ್ಬೋದು, ಅವಾಗೆಲ್ಲ ಕೇಳ್ತಿದ್ದಾಗ ಅವಾಗ ಇಷ್ಟು ಡೆವಲಪ್ ಆಗಿರ್ಲಿಲ್ಲ, ಲೆಸ್ ಕಡಿಮೆ.
ತುಂಬಾ
ಅವಾಗ ಜನಗಳು ನಡ್ಕೊತಾ ಇದ್ದಿದ್ ರೀತಿ ಏನಂತ ಅಂದ್ರೆ, ನಿಮ್ಗೇನ್ ದುಡ್ಕೊಂಡು ತಿನ್ನಕ್ಕೆ ಕೈಕಾಲು ಚೆನ್ನಾಗೇ ಇದೆ ಅಂತ ಹೇಳೋದಾಗಿರ್ಬೋದು, ಕೆಲವರು ಕರ್ದಿ ಕೊಡುವಂಥದ್ದಾಗಿರ್ಬೋದು, ಬೋಣಿ ಮಾಡಮ್ಮ ಅಂತ ಹೇಳೋದಾಗಿರ್ಬೋದು, ನನಗೆ ಆಶೀರ್ವಾದ ಮಾಡಮ್ಮ ಅಂತ ಮಾಡ್ಕೊಳ್ಳೋದಾಗಿರ್ಬೋದು. ಈ ಥರ ಎಲ್ಲ ಮಾಡಿದಾಗ ಎಲ್ಲೋ ಒಂದ್ ಕಡೆ ಸಮುದಾಯನ ಈ ಸಮಾಜ ಒಂದ್ ಕಡೆ ಒಳ್ಳೆ ರೀತಿಲಿ ನೋಡ್ತಾ ಇದೆ ಅಂತ ಅನ್ಸುತ್ತೆ. ಬಟ್ ಕೆಲವೊಂದ್ ಟೈಮಲ್ಲಿ ನಡ್ಕೊಳ್ಳೋವಂಥ ರೀತಿ ನಮ್ಮಿಂದ ಒಳ್ಳೇದಾಗೋದಕ್ಕೆ ಮಾತ್ರ ಒಪ್ಕೊಳ್ತಾರೆ. ಅದೇ ನಮ್ಮಿಂದ ಕೆಟ್ಟದಾದಾಗ ಆಗಿರ್ಬೋದು, ಅಥವಾ ನಮ್ಮಿಂದ ಬೇರೆ ಬೇರೆ ಇದು ಬೇರೆ ಬೇರೆದು ಅವ್ರ ಕಡೆ ಅವ್ರಿಗೆ ಏನಾದ್ರು ನಮ್ಮ ಕಡೆಯಿಂದ ತೊಂದರೆ ಆದಾಗಿರ್ಬೋದು, ಅವಾಗ ಅವ್ರಿಗೆ ನಮ್ಮಷ್ಟು ಕೆಟ್ಟವ್ರು ಇನ್ಯಾರು ಇಲ್ಲ ಈ ಪ್ರಪಂಚದಲ್ಲಿ ಅನ್ನೋ ಥರ ಟ್ರೀಟ್ ಮಾಡೋದಾಗಿರ್ಬೋದು. ಕೆಲವೊಂದು ಟೈಮಲ್ಲಿ ಇದೇ ರೋಡಲ್ಲಾಗಿರ್ಬೋದು, ಇದೇ ಜಾಗದಲ್ಲಿ ನನ್ನ ಎಷ್ಟೋ ಜರ್ನಿಗಳು, ನನ್ನ ಎಷ್ಟೋ ನೋವುಗಳು, ನನ್ನ ಎಷ್ಟೋ ಕಷ್ಟಗಳನ್ನ ನಾನು ಕಳ್ಕೊಂಡಿದ್ದೀನಿ. ಸೊ ಹಾಗೆ ನೋಡೋಕೆ ಹೋದ್ರೆ ಹೀಗೆ ಒಂದು ನಾವು ಅವಾಗ ಬಾಪೂಜಿ ನಗರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮನೆ ಖಾಲಿ ಮಾಡುವಂಥ ಪ್ರಮೇಯ ಬಂತು. ಅದಾದ್ಮೇಲೆ ನಾವು ಕೆಂಗೇರಿ ಕಡೆಗೆ ಶಿಫ್ಟ್ ಆದವು. ಸೊ ಅವಾಗ ಆ ಕಡೆ ಎಲ್ಲ ಬರೋಕ್ಕಾಗ್ತಾ ಇರ್ಲಿಲ್ಲ. ಆಮೇಲೆ ಆಟೋ ಫೆಸಿಲಿಟಿ ಇರಲಿಲ್ಲ ಆ ಏರಿಯಾದಲ್ಲಿ, ಬಸ್ಗಳು ಬಂದು ಟೈಮಿಂಗ್ಸ್ ಪ್ರಕಾರ. ಅವಾಗ ನನ್ನ ಹತ್ರ ಗಾಡಿ ಕೂಡ ಇರಲಿಲ್ಲ. ನಾನು ಅವಾಗ ಆ ಒಂದು ಸಿಚುವೇಶನಲ್ಲಿದ್ದೆ, ಅಷ್ಟು ಕಷ್ಟದಲ್ಲಿದ್ದೆ ನಾನು. ಸೊ ಇವತ್ತು ದೇವ್ರು ಚೆನ್ನಾಗಿಟ್ಟಿದ್ದೀನಿ ಅಂತಂದ್ರೆ ನಾನು ಹಳೇದ್ನ ನೆನ್ಸ್ಕೋತೀನಿ. ಅವಾಗ ಒಂದ್ ದಿವಸ ಏನಾಯ್ತು, ಇದೇ ಥರ ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ಟು ಅಂತ ಸಂದರ್ಭದಲ್ಲಿ. ಸೊ ಇನ್ನೊಂದು ಏನಂತಂದ್ರೆ, ನನ್ನ ಜರ್ನಿನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಥಿಂಗ್ನ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ. ಅದು ಎಲ್ಲಿ ಸ್ಟಾರ್ಟ್ ಆಯಿತು, ಹೆಂಗಾಯ್ತು ಅನ್ನೋದನ್ನ ನಾನು ನಿಮಗೆ ಮುಂದೆ ಹೇಳ್ತೀನಿ. ಅವಾಗ ನಮ್ಮ ಮನೆ ಬಂದು ಕೆಂಗೇರಿಲಿತ್ತು. ಸೊ ನಾವು ಬ್ಯಾಂಗ್ಳೂರ್ ಸಿಟಿಗೆ ಬಂದು ಕೆಲಸ ಮಾಡಿಕೊಂಡು ಅಲ್ಲಿಗೆ ಹೋಗ್ಬೇಕಾಗಿ ಇದಾಯಿತು. ಸೊ ಮುಖ್ಯವಾಗಿ ಏನಂದರೆ, ಆ ಏರಿಯಾದಲ್ಲಿದ್ದಂಥ ಇದಕ್ಕೆ ಬಸ್ಸಸ್ಗಳಿಗೂ ಟೈಮಿಂಗ್ಸ್ ಪ್ರಕಾರ. ಸೊ ಆಟೋಗಳಾದರೆ ಸೀಟ್ ಲೆಕ್ಕ. ಸೊ 10, 10:30ಗೆ ಲಾಸ್ಟು. ಸೊ ನಂದು ಅವತ್ತು ಒಂದೇನೋ ಪ್ರೋಗ್ರಾಮ್ ಇತ್ತು ಯಶವಂತಪುರದಲ್ಲಿ. ಸೊ ಅದನ್ನು ಮುಗಿಸ್ಕೊಂಡು ನಾನು ನಮ್ಮನೆಗೆ ಹೋಗೋಕ್ಕೆ ತುಂಬ ಲೇಟ್ ಆಗೋಯ್ತು.
ಅಂದ್ರೆ ಅವಾಗ ಇನ್ನೂ RJ ಆಗಿರ್ಲಿಲ್ಲ ನೀವು.
RJ ಆಗಿರಲಿಲ್ಲ.
ಏನ್ ಕೆಲಸ ಮಾಡ್ತಾ ಇದ್ರಿ ಅವಾಗ?
ಸೊ ಅವಾಗ ನಾನು ನಮ್ಮ ಒಂದು NGOದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ
ಅದೇ ಏಡ್ಸ್ ಬಗ್ಗೆ ಜಾಗೃತಿ, ಕಾಂಡಮ್ ಡಿಸ್ಟ್ರಿಬ್ಯೂಟ್ ಮಾಡೋದು.
ಮಾಡೋದು ಕೆಲಸ ಮಾಡ್ತಾಯಿದ್ದೆ. ಸೊ ಯಶವಂತಪುರದಲ್ಲಿ ಆಫೀಸ್ ಇತ್ತು, ತ್ರಿವೇಣಿ ರೋಡಲ್ಲಿ. ಸೊ ಮನೆ ಬಂದು ಕೆಂಗೇರಿ ಇತ್ತು. ಸೊ ಆವಾಗ ಬಸ್ಸಲ್ಲೇ ಟ್ರಾವೆಲ್ ಮಾಡಬೇಕಾಗಿ ಬಂತು. ಆಟೋಗೂ ಕೂಡ ಅಷ್ಟು ಅಷ್ಟು ದೂರ ಇಟ್ಕೊಂಡು ಹೋಗೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಒಂದು ದಿವಸ ಹೀಗೆ ಒಂದೇನೋ ಕ್ಯಾಂಪ್ ಇತ್ತು, ಅದನ್ನು ಮುಗಿಸ್ಕೊಂಡು ನಾನು ಮನೆಗೆ ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಗೋಯ್ತು. ಮೇ ಬಿ ಕೆಂಗೇರಿಗೆ ರೀಚ್ ಆಗಿದೆ 11, 11:30 ಆಗೋಯ್ತು. ಸೊ ಆ ಟೈಮಲ್ಲಿ ಬಸ್ಸಸ್ ಇಲ್ಲ, ಆಟೋಗಳು ಇದ್ದಿದ್ದು ಒಂದೆರಡು ಹೊಂಟೋಯ್ತು. ಸೊ ನನಗೇನಪ್ಪ ಮಾಡೋದು, ಎತ್ತು ಮಾಡೋದು ಅನ್ನೋದೇ ಗೊತ್ತಾಗಲಿಲ್ಲ. ಮೈಂಡ್ ಫುಲ್ ಬ್ಲಾಕ್ ಆಗೋಯ್ತು. ಸೊ ಕೃಷ್ಣಪ್ರಿಯ ಚೌಟ್ರಿ ಇದೆ ಗೊತ್ತಾ, ಆ ಉತ್ರಳಿಗೆ ಹೋಗೋ ರೋಡ್ ಹತ್ರ ನಾನು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡೆ. ಸೊ ನೋಡೋಣ, ನನ್ನ ಅದೃಷ್ಟಕ್ಕೆ ಯಾವ್ದಾರು ಆಟೋ ಬರ್ಬೋದು ಅಥವಾ ಬೇರೆ ಏನಾದರೂ ಕಾರ್ ಬರ್ಬೋದು, ಏನೋ ಒಂದು ಬರೋದು, ಹತ್ಕೊಂಡು ಹೊಂಟೋಗ್ಬಿಡೋಣ, ಮನೆ ಸೇರ್ಕೊಬಿಡೋಣ. ಯಾಕೆಂದರೆ ತುಂಬ ಟೈಮ್ ಆಗೋಗ್ಬಿಟ್ಟಿದೆ, ಮನೆಯವ್ರಿಗೂ ಒಂದು ಕಡೆ ಗಾಬರಿ, ಇನ್ನೂ ಮನೆಗೆ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಆ ಕಡೆಯಿಂದ ಒಂದು ಗಾಡಿ ಬಂತು, ಟಾಟಾ ಸುಮೋ.
ಸೊ ಬಂದು ಏನು ಮಾಡ್ತಾರೆ, ಕರೆಕ್ಟಾಗಿ ಬಂದು ಅಲ್ಲಿ ನಿಲ್ಲಿಸ್ತು. ಯಾವ ಕಡೆಗೆ ಹೋಗ್ಬೇಕು?
ಎಷ್ಟು ಗಂಟೆ ಅಂದಾಜು ಎಷ್ಟು ಗಂಟೆ ಆಗಿದೆ?
ಒಂದು 11, 11:30.
ಓ, ಮಿಡ್ ನೈಟು.
ಹಾಂ.
ಓಕೆ.
ಸೊ ಆ ಟೈಮಲ್ಲಿ ಬಂದು ಗಾಡಿ ನಿಂತ್ಕೋತು. ಕೇಳಿದ್ರು ಎಲ್ಲಿಗೆ ಹೋಗ್ಬೇಕಮ್ಮ ಅಂತ. ನಾನು ಇದ್ಕೊಂಡು ಗೊಲ್ಲಳ್ಳಿಗೆ ಹೋಗಬೇಕು, ಸೊ ಬಸ್ಸಸ್ಸು ಆಟೋ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಸರಿ ಬನ್ನಿ, ನಾವು ಅದೇ ಕಡೆ ಅದೇ ರೂಟಲ್ಲೇ ಹೋಗ್ತಾ ಇದೀವಿ, ನಿಮ್ಮನ್ನು ಹಾಗೆ ಬಿಟ್ಟು ಹೋಗ್ತೀನಿ ಅಂತ ಅಂದರು. ಸೊ ನನಗೆಲ್ಲೋ ಒಂದು ಕಡೆ ಏನೋ ಆಪದ್ ಬಾಂಧವ ಬಂದಲ್ಲ ಅಂತ ಅಂದ್ಬಿಟ್ಟು ನಾನು ಹಿಂದೆ ಮುಂದೆ ಯೋಚನೆ ಮಾಡಿದೆ. ಸೀದಾ ಮುಂದೆಗಡೆ ಡೋರ್ ತೆಗೆದ್ಬಿಟ್ಟು ಹತ್ತು ಕೂತ್ಕೊಂಡ್ಬಿಟ್ಟೆ.
ಓಕೆ.
ಸೊ ನನಗೆ ಗೊತ್ತಾಗಲೇ ಇಲ್ಲ ಹೇಗೆ ಏನು ಎತ್ತ ಅಂತ.
ಹ್ಞೂ.
ಸೊ ಹತ್ಕೊಂಡಾದ್ಮೇಲೆ ಮುಂದೆ ಮುಂದೆ ಗಾಡಿ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಯಾವಾಗ ಮುಂದೆ ಗಾಡಿ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅವಾಗ ಅಷ್ಟು ಲೈಟ್ಗಳೆಲ್ಲ ಏನೂ ಇರಲಿಲ್ಲ. ಸೊ ಆಗ ಅದು ಕಾಡು ಥರ ಇತ್ತು.
ಹ್ಞೂ. ಎಷ್ಟು ವರ್ಷದ ಹಿಂದಿನ ಮಾತು?
ಉತ್ರಳ್ಳಿಗೆ ಹೋಗೋ ರೂಟು ಸುಮಾರು ಒಂದು 10-11 ವರ್ಷ ಅಂದ್ಕೊಳ್ಳಿ, 2011 12ನೇ ಸಾಲ ಅಂದ್ಕೊಳ್ಳಿ.
ಓಕೆ. ಓಕೆ.
ಸೊ ಆ ಟೈಮಲ್ಲಿ ಅಷ್ಟು ಡೆವಲಪ್ ಆಗಿರಲಿಲ್ಲ ಆ ಏರಿಯಾ, ತುಂಬ ನಿರ್ಜನ ಪ್ರದೇಶ ಥರ, ತುಂಬ ಕತ್ಲೆ, ಲೈಟೂ ಏನಿರಲಿಲ್ಲ ಉತ್ರಳ್ಳಿಗೆ ಹೋಗೋ ರೋಡಲ್ಲಿ. ಸೊ ನಾನೇನು ಮಾಡಿದೆ, ಆ ಗಾಡಿ ಮೂವ್ ಆಯಿತು. ಮೂವ್ ಆಗ್ತಾ ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ನಾನೇನು ಮಾಡಿದೆ, ನಮ್ಮ ಮನೆ ಅಡ್ರೆಸ್ ಹೇಳೋಕ್ಕೆ ಸ್ಟಾರ್ಟ್ ಆದೆ, ಈ ಕಡೆ ಲೆಫ್ಟ್ಗೆ ಹೋಗಬೇಕು ನೀವು ಅಂತ. ಸೊ ಮುಂದೆ ಮುಂದೆ ಬರ್ತಿದ್ದಾಗ ಹಿಂದೆಯಿಂದ ಒಂದು ಕೈ ಬಂತು ನನ್ನ ಈ ಭುಜಕ್ಕೆ. ಸೊ ನನಗೊಂದು ಸ್ವಲ್ಪ ಫುಲ್ಲು ಗಾಬರಿ ಆಗೋಯ್ತು, ಏನಿದು ಹಿಂಗೆ ಬರ್ತೈತಲ್ಲ ಅಂತ ಹಿಂದಕ್ಕೆ ತಿರುಗಿ ನೋಡಿದೆ, 4 ಜನ ಒಳಗಡೆ ಕುಂತವ್ರೆ, ಸ್ವಲ್ಪ ಡ್ರಿಂಕ್ಸ್ ಮಾಡಿಬಿಟ್ಟಿದ್ದಾರೆ.
ನಿಮ್ಗೆ ಗೊತ್ತಿಲ್ಲ 4 ಜನ ಇದ್ದಾರೆ ಅಂತಲೇ ಗೊತ್ತಿಲ್ಲ.
ಇನ್ನು ವಿಂಡೋ ಹಾಕ್ಬಿಟ್ಟಿದ್ರಲ್ವ ಬ್ಲಾಕ್ ಕಲರಲ್ಲಿ, ನನಗೆ ಗೊತ್ತಾಗ್ಲಿಲ್ಲ, ಅಷ್ಟು ಅಬ್ಸರ್ವ್ ಕೂಡ ಮಾಡಲಿಲ್ಲ. ನನ್ನ ಥಾಟ್ ಏನು, ಬೇಗ ಮನೆ ಸೇರ್ಕೊಬಿಡ್ಬೇಕು, ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ ಅನ್ನೋ ಒಂದು ಥಾಟು.
ಹ್ಞೂ.
ಸೊ ಅದು ಕೂತ್ಕೊಂಡೆ, ಹಿಂದೆಯಿಂದ ಕೈ ಬಂತು, ಫುಲ್ ಗಾಬರಿ, ಫುಲ್ ಬೇವತ್ತು, ನರ್ವಸ್ ಆಗ್ಬಿಟ್ಟೆ ನಾನು. ಸೊ ಆಮೇಲೆ ಹಿಂದೆ ತಿರುಗಿ ನೋಡ್ತೀನಿ 4 ಜನ. ಆವಾಗ ಡ್ರೈವರ್ ಇತ್ಕೊಂಡಂದ್ರು, ನಮ್ಮ ಹುಡುಗರೇ ಬಿಡಮ್ಮ, ಏನು ಭಯ ಪಟ್ಕೋಬೇಡ ಅಂತ ಹೇಳಿದ್ರು. ಸೊ ಆಮೇಲೆ ನಾನಾಯ್ತು ಗಾಡಿ ಮೂವ್ ಆಗ್ತಾ ಆಗ್ತಾ ಅವರು ಸುಮ್ಮನೆ ಇದು ಮಾಡೋಕ್ಕೆ ಸ್ಟಾರ್ಟ್ ಆದ್ರು. ನನಗೆ ಏನು ಸರ್ ಇದೆಲ್ಲ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಆಮೇಲೆ ನಾನೇನು ಮಾಡಿದೆ, ನಮ್ಮ ಮನೆಗೆ ರೈಟ್ ತೊಗೋಬೇಕು ಗೊಲ್ಲಳ್ಳಿಗೆ ಹೋಗೋಕ್ಕೆ. ಸರ್ ರೈಟ್ ತೊಗೊಳ್ಳಿ ರೈಟ್ ತೊಗೊಳ್ಳಿ, ಇವ್ರು ಸ್ಟ್ರೈಟ್ ಹೋಗ್ಬಿಟ್ರು.
ಓ, ಅವಾಗ ನಿಮಗೆ ಡೌಟು.
ಫುಲ್ಲು ಡೌಟು, ಭಯ, ಶಿವರಿಂಗ್ ಸ್ಟಾರ್ಟ್ ಆಯಿತು, ಅಳಕ್ಕೆ ಸ್ಟಾರ್ಟ್ ಆಗಿ ಕಣ್ಣಲ್ಲಿ ನೀರು ತುಂಬ್ಕೊಬಿಡ್ತು. ಸಾರ್ ಏನು ಸರ್ ನಮ್ಮನೆ ಇರೋದು ಈ ಕಡೆ, ನೀವು ಹಿಂಗೆ ಕರ್ಕೋಗ್ತೀರಾ? ಏ ಸುಮ್ಮನೆ ಬಾಮ ಒಂದು 2 ನಿಮಿಷ ಹಾಗೆ ಅಂತ ಹೇಳ್ತವ್ರೆ. ನನಗೆ ಮನ್ಸು ಒಪ್ತಲ್ಲ ಸಾರ್, ಆ ಥರ ಅಲ್ಲ ಸರ್, ನಾವು ಕೆಲಸ ಮಾಡ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ ಹಾಗೆ ಅಂದ್ಕೊಂಡಿರ್ಲಿಲ್ಲ.
ಅಂದ್ರೆ ನಿಮ್ಮನ್ನ ಅವರು ಟ್ರಾನ್ಸ್ ಕಮ್ಯುನಿಟಿ ಅನ್ಕೊಂಡಿದ್ರ ಅಥವಾ ಒಂದು ಹುಡುಗಿ
ಅವ್ರು ನನ್ನನ್ನು ಆ ಥರ ಅಂದ್ಕೊಂಡಿರ್ಲಿಲ್ಲ, ಹಾಂ ಅಂದ್ಕೊಂಡಿದ್ರು.
ಹುಡುಗಿ ಅಂತ? ಹ್ಮ್.
ಸೊ ಯಾವಾಗ ಅವ್ರು ಆ ಥರ ಸ್ಟಾರ್ಟ್ ಆಗೋಕ್ಕಾದ್ರೂ ನಾನು ಒಳಗಡೆ ಭಯ ಪಟ್ಕೊಂಡು ಹೇಳ್ಬಿಟ್ಟೆ, ಸರ್ ನಾನು ಈ ಥರ ಹಾಗೆ ಅಂತ. ಸೊ ಅವ್ರಿಗೆ ಈ ಥರ ಹೇಳಿದ್ಮೇಲೆ ಇದ್ದಿದ್ದು ಇನ್ನೂ ಇದಾಗೋಯ್ತಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಅಂದ್ರೆ ಓಪನ್ ಆಗಿ ಮಾತಾಡಿದ್ರಾ ಏನಂತ?
ಹಾಂ ಸರ್ ನಾನು ಈ ಥರ ಟ್ರಾನ್ಸ್ ಸರ್.
ಅಲ್ಲ, ಅವರು ನಿಮ್ಮನ್ನ ಅಪ್ರೋಚ್ ಮಾಡಿದ್ರಾ?
ಹಾಂ, ಅವರು ಹಿಂಗೆ ಹಾಕೋದು ಕೈನ ಹಿಂಗೆ ಹಿಂಗೆಲ್ಲ ಮಾಡಕ್ಕೆ ಬಂದಾಗ ನನಗೆ ಭಯ ಶುರುವಾಗಿ, ಸರ್ ದಯವಿಟ್ಟು ಆ ಥರ ಅಲ್ಲ ಸರ್, ನಾನು ಕೆಲಸ ಮಾಡ್ಕೊಂಡು ಮನೆಗೆ ಹೋಗಿ ನಾನು ನಿಂತ್ಕೊಂಡೆ, ನೀವು ಡ್ರಾಪ್ ಆಗ್ತೀರಾ ಕೊಡ್ತೀರಾ ಅಂತ ನಾನು ಬಂದಿಲ್ಲಿ ನಿಂತ್ಕೊಂಡು, ನೀವು ನೋಡಿದ್ರೆ ಈ ಥರ ಎಲ್ಲ ಅಂತ, ಏ ಬಾಮ ಒಂದು 2 ನಿಮಿಷ ಹಂಗೆ ಅಂತ ಅವ್ರಂತವ್ರೆ.
ಇಂಡೈರೆಕ್ಟ್ ಆಗಿ.
ನನಗೆ ಒಳಗಡೆ ಪುಕ್ಕ ಪುಕ್ಕ ಅಂತೈತೆ. ಅಲ್ಲಿ ನೋಡಿದ್ರೆ ಯಾರು ಕಿರ್ಚ್ಕೊಳ್ಳಿ, ಏನು ಕೂಗ್ಕೊಳ್ಳಿ ನಾನು, ಯಾರೂ ಇಲ್ಲ, ಫೋನ್ ಎಲ್ಲಿ, ಯಾರಿಗೆ ಅಂತ ಮಾಡ್ತೀರಾ, ಇದ್ರಲ್ಲಿ ನೆಟ್ವರ್ಕ್ ಇರಲ್ಲ, ಇದಿರಲ್ಲ.
ಯಾರು ಇಲ್ಲ ಫೋನು.
ಅಯ್ಯೋ ಗಾಬರಿಯಾಗಿ ಡ್ರೈವರ್ ಕಾಲ್ಗೆಲ್ಲ ಬೀಳಕ್ಕೆ ಹೋಗ್ಬಿಟ್ಟೆ. ಆ ಥರ ಅಲ್ಲ ಸರ್, ನಾನು ದಯವಿಟ್ಟು ಬಿಟ್ಬಿಡಿ, ನಾನು ನನ್ನ ಮನೆಗೆ ಹೋಗ್ಬೇಕು, ನಮ್ಮ ಮನೆಯವರೆಲ್ಲ ಕಾಯ್ತಾವ್ರೆ ಹಂಗೆ ಅಂತ. ಅವರು ಗಾಡಿಯಿಂದ ಕೆಳಗಡೆ ಇಳಿಸಿ ಇದನ್ನು ಮಾಡು, ಆ ಥರ ಮಾಡು, ಹಂಗೆ ಮಾಡು ಅಂತಾರೆ. ನನಗೆ ಆಗ್ತಾಯಿಲ್ಲ, ಹತ್ಕೊಂಡು ಕೈ ಕಾಲು ಬಿದ್ದು ಸರ್ ದಯವಿಟ್ಟು ಆ ಥರ ಅನ್ಕೋಬೇಡಿ, ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ, ಈ ಥರ ಎಲ್ಲ ಮಾಡಬೇಡ್ರಿ ನೀವು ಹಂಗೆ ಹಿಂಗೆ ಅಂತ. ಆ ಡ್ರೈವರ್ಗೆ ಏನು ಮನ್ಸಿಗೆ ಬಂತೋ ಏನೋ ನನಗಂತೂ ಗೊತ್ತಿಲ್ಲ. ಸೊ ಅವ್ರು 4 ಜನನ ಆ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ನನ್ನನ್ನು ಕರ್ಕೊಂಡು ನಮ್ಮ ಮನೆ ರೋಡಿಗೆ ಬಂದರು.
ಅವ್ರು ಕನ್ವಿನ್ಸ್ ಆದ್ರಾ?
ನಾನು ಫುಲ್ಲು ಗೋಗರ್ ಕಾಲಿಗೆ ಬಿದ್ದುಬಿಟ್ಟೆ, ಕಾರ್ ಓಡ್ಸೋಕ್ಕೆ ಬಿಡಲಿಲ್ಲ ಅವ್ರನ್ನ ನಾನು.
ಬಿದ್ದು ಕೇಳ್ಕೊಂಡು ಹತ್ಕೊಂಡು ಗೋಳೋ ಅಂತ ಕೇಳ್ಕೊತಾ ಇದ್ದೀನಿ, ಸರ್ ದಯವಿಟ್ಟು ಬಿಟ್ಬಿಡಿ, ನಾನು ಆ ಥರ ಎಲ್ಲ ನಾನು ಈ ಥರ ಕೆಲಸ ಮಾಡ್ಕೊಂಡು ಮನೆಗೆ ಹೋಗೋಕ್ಕೆ ನಿಂತ್ಕೊಂಡಿದ್ದೆ, ಬಸ್ ಸಿಕ್ಲಿಲ್ಲ, ಆಟೋ ಸಿಕ್ಲಿಲ್ಲ ಅಂತ, ನೀವೇನೋ ಆಪದ್ ಬಾಂಧವ್ರ ಥರ ಬಂದರು ನೀವಾದ್ರೂ ನಮ್ಮನ್ನು ಮನೆಗೆ ಬಿಡ್ತೀರಾ ಅನ್ಕೊಂಡು ನಾನು ಗಾಡಿ ಹತ್ಬಿಟ್ಟೆ, ನೀವು ನೋಡಿದ್ರೆ ಈ ಥರ ಎಲ್ಲ ಮಾಡ್ತಾಯಿದ್ದೀರ ಅಂತೇಳಿ ಹತ್ಕೊಂಡು ಸುರ್ಕೊಂಡು ಅವ್ರ ಕಾಲಿಗೆ ಬಿದ್ದು ಅವ್ರ ಮನ ಹೊಲಿಸಿ ನಾನು ನಮ್ಮ ಮನೆಗೆ ಕರ್ಕೊಂಡೋಗಿ ಅವ್ರು ನನಗೆ ಬಿಡೋಷ್ಟಿಗೆ 1:30 ಆಗಿತ್ತು ಟೈಮು. ಮನೆಯವರೆಲ್ಲ ಫುಲ್ ಗಾಬರಿ.
ಓಕೆ. ಇಲ್ಲ.
ಮನೆಯವ್ರಿಗೆ ಈ ಘಟನೆ ನಾನು ಹೇಳಲಿಲ್ಲ. ಹೇಳ್ಕೊಂಡು ಇನ್ನೆಲ್ಲಿ ಗಾಬರಿ ಆಗೋಗಿ ಇನ್ನೇನೋ ಇದು ಮಾಡ್ಬಿಡ್ತಾರೋ ಅಂತೇಳಿ ಅವರು ನಮ್ಮ ಮನೆ ಇದು ಅಂದರೆ ನಾನು ಅಷ್ಟು ದೂರನೇ ನಿಲ್ಲಿಸ್ಕೊಂಬಿಟ್ಟೆ. ಇನ್ನೆಲ್ಲಿ ಮನೆನೂ ತೋರಿಸ್ಬಿಟ್ರೆ ಎಲ್ಲಿ ಇದು ಹಿಂದೆ ಬಂದ್ಬಿಡ್ತಾರೋ ಅನ್ನೋ ಭಯಕ್ಕೆ ಏನು ಮಾಡಿದೆ, ಅಲ್ಲೇ ನಿಲ್ಲಿಸ್ಬಿಟ್ಟು ಅಣ್ಣ ದಯವಿಟ್ಟು ನಿಮ್ಗೆ ಈ ಥರ ಎಲ್ಲ ಒಂದು ದೊಡ್ಡ ಕೋಟೆ ನಮಸ್ಕಾರ ಅಂದ್ಬಿಟ್ಟು ಅವ್ರ ಕಾಲಿಗೆ ಬಿದ್ದು, ದೊಡ್ಡವರು ಚಿಕ್ಕವರು ನೋಡಲಿಲ್ಲ, ಅವ್ರ ಕಾಲಿಗೆ ಬಿದ್ದು ನಾನು ಅವತ್ತು ಮನೆಗೆ ಸೇರಿರೋದೇ ಒಂದು ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು. ಸೊ ನಮ್ಮ ಜೀವನದಲ್ಲಿ ಈ ಥರ ಎಲ್ಲ ಘಟನೆಗಳು ನಡೆದಾಗ
ಅವತ್ತೇನಾದ್ರೂ ಸಿಕ್ಕಿದ್ರೆ ನಿಮ್ ಜೀವನದಲ್ಲಿ ಬೇರೆ ರೀತಿ ಒಂದು ದುರಂತ ನಡೀತಾ ಇತ್ತಲ್ಲ.
ನಿಜವಾಗ್ಲೂ ಅದೇನಾಗ್ತಿದ್ನೋ ನನಗೆ ಗೊತ್ತಿಲ್ಲ. ಖಂಡಿತವಾಗ್ಲೂ ಏನಾಗುತ್ತೋ ಅಂತ ನಾನೇ ಅನ್ಕೊಂಡಿಲ್ಲ, ಊಹೆ ಕೂಡ ಮಾಡಿರಲಿಲ್ಲ. ಸೊ ಅವತ್ತಾಯಿತು. ಅವತ್ತು ನಮ್ಮ ಮನೆಗೆ ಹೋಗಿ ನಾನು ಸೇರ್ಕೊಂಡಾದ್ಮೇಲೆ ಮಾರನೆಗೆ ಅಮ್ಮ ಈ ಊರಲ್ಲಿ ಯಾಕೋ ಬಸ್ ಫೆಸಿಲಿಟಿ ಇದೆಲ್ಲ ಸಿಗಲ್ಲ ಹಂಗೆ ಅಂತ ಅಂದ್ಬಿಟ್ಟು ಸಿಟಿ ಕಡೆಗೆ ಮನೆ ಖಾಲಿ ಮಾಡಿಸ್ಕೊಂಡು ಬಂದ್ಬಿಟ್ವಿ.
ಓಕೆ.
ಆ ಘಟನೆ ಆಗಲಿ ಆ ಇನ್ಸಿಡೆಂಟ್ ಆಗಲಿ ಇವತ್ತಿಗೂ ಕೂಡ ನಾನು ಕೆಂಗೇರಿಗೆ ಹೋಗೋ ರೋಡು ಆ ಕಡೆ ಹೋದಾಗೆಲ್ಲ ಮೆಮೊರಿ ಅದು ನನಗೆ. ಆ ಜಾಗದಲ್ಲಿ ಅವತ್ತು ಈ ಥರ ನಡೆದಿತ್ತು, ಈ ಥರ ಒಂದು ಘಟನೆ ನನ್ನ ಜೀವನದಲ್ಲಿ ನಡೀತು ಅನ್ನೋದು.
ಬ್ಯಾಡ್ ಇನ್ಸಿಡೆಂಟ್.
ಇವಾಗ ಅದು ತುಂಬ ಡೆವಲಪ್ ಆಗಿದೆ. ಬಟ್ ಏನೇ ಡೆವಲಪ್ ಆದರೂ ಕೂಡ ನಾವು ಆ ಜಾಗದಲ್ಲಿ ಹೋದಾಗ ನಮಗೆ ಆ ನೆನಪು, ಆ ಹಳೆ ಮೆಮೊರೀಸ್ ಅನ್ನೋದು ಬರ್ತಾ ಇರುತ್ತೆ. ಸುಲಭವಾಗಿ ಮರೆಯೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಆಗಲ್ಲ. ಸೊ ಅದೇ ಲಾಸ್ಟು ಅದೇ ಫಸ್ಟು. ಯಾವತ್ತು ಯಾವುದೇ ಗಾಡಿ ಆಗಲಿ ಯಾವುದೇ ಇದತ್ತಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡಿ ಹತ್ತುತ್ತೀನಿ. ಅವತ್ತೇ ಲಾಸ್ಟು ನಾನು ಹೇಳ್ಬಿಟ್ಟೆ, ನಂಗೆ ದೂರ ಮನೆ ಇರೋದ್ರಿಂದ ನಾನು ಲೈಟ್ ಇದರಲ್ಲಿ ಇಷ್ಟೊಂದೆಲ್ಲ ಇರೋಕ್ಕಾಗಲ್ಲ, ನಾನು 6:30 7 ಗಂಟೆಗೆಲ್ಲ ನಾನು ಹೊಂಟೋಗ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ.
ಕಾಮುಕರ ಕಣ್ಣಿಗೆ ಮಧ್ಯರಾತ್ರಿಲಿ ಒಂಟಿ ಮಹಿಳೆ ಸಿಕ್ಬಿಟ್ರೆ ಹೆಂಗೆ?
ಅವ್ರಿಗೆ ಯಾರಾದ್ರೇನು, ಹೌದು,
ಅದ್ರಲ್ಲಿ ನೀವು ಇನ್ನು ಟ್ರಾನ್ಸ್ಜೆಂಡರ್ ಅಂತ ಗೊತ್ತಾದ್ರೆ ನಿಮ್ಗೆ ಹಿಂದಿಲ್ಲ ಮುಂದಿಲ್ಲ, ಇನ್ನು ಆಯ್ತಲ್ಲ ಅವ್ರು ಸಲೀಸಾಗಿ ಈಸಿ ಆಗುತ್ತಲ್ಲ ಅಂತ ಹೇಳ್ಬಿಡಿ.
ಹಾಂ, ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ. ಹಾಂ, ಆಗಿದ್ದಾಗ ಅಂಥ ಜೀವನದಲ್ಲಿ ಅಷ್ಟೆಲ್ಲ ಕಷ್ಟಪಟ್ಟು ಫೇಸ್ ಮಾಡಿದ್ದೀನಿ ಅಂತಂದರೆ ಒಂದೊಂದು ಸತಿ ಅನಿಸುತ್ತೆ ನನಗೆ.
ಇವಾಗ್ಲೂ ನಿಮ್ಮ ಕಮ್ಯುನಿಟಿಯವರು ಇದೇ ತರ ಫೇಸ್ ಮಾಡ್ತಾ ಇದಾರಲ್ಲ ದಿನನಿತ್ಯ.
ಸೊ ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ, ಕೆಲವರು ಹೌದು.
ಹೇಳ್ಕೊಂಡ್ರೆ ಎಲ್ಲಿ ಸಮಾಜ ಅಕ್ಸೆಪ್ಟ್ ಮಾಡುತ್ತೆ?
ಅದನ್ನ ಹೇಳ್ಕೊಳ್ಳೋದು ಹೆಂಗೆ ಹೇಳ್ಕೊಳ್ತೀರಾ, ಯಾವ ಥರ ಹೇಳ್ಕೊಳ್ತೀರಾ? ನಮ್ಗೆ ಯಾವಾಗ ಪೊಲೀಸವ್ರಿಗೆ ಏನಾದ್ರು ಹೇಳಕ್ ಹೋದಾಗ, ಓ ನೀವೇ ಏನಾದರೂ ಮಾಡಿರ್ತೀರಾ, ನೀವೇ ಏನಾದರೂ ಇದು ಮಾಡಿರ್ತೀರಾ ಅವ್ರಿಗೆ ಅಂತ ನಮ್ಮ ಮೇಲೆ ಅಪವಾದ ಬರುತ್ತೆ ಅಂತ.
ನೀವು ಸ್ಟೇಷನ್ಗೇನು ಹೋಗ್ನಿಲ್ಲ.
ಏನಂತ ಹೋಗಿ ಹೇಳ್ತಿ, ಎತ್ತ ಅಂತ ಹೋಗಿ ಹೇಳ್ತೀರಾ, ಆಗಲ್ವಲ್ಲ.
ಅದು ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ವಲ್ಲ.
ಸೊ ಏನಕ್ಕೂ ಹೇಳಿಲ್ಲ, ಮನೆ ಬಿಟ್ಟು ಬಂದೆ. ಇವತ್ತಿನ ದಿವಸನೂ ಅನ್ಭೋಗಿಸ್ತಾರೆ, ಬಟ್ ಯಾರು ಹೇಳ್ಕೊಳ್ಳಲ್ಲ. ಹೇಳ್ಕೊಂಡ್ರು ಜನ ನೋಡೋದು ನಮ್ಮದೇ ತಪ್ಪು ಅನ್ನೋ ಥರ ತಾನೇ. ಸಮಾಜದ ಕಣ್ಣಲ್ಲಿ ಆಲ್ರೆಡಿ ನಾವು ದೃಷ್ಟಿಲಿ ಕೆಟ್ಟವರು, ಅದ್ರಲ್ಲಿ ಇಂಥ ವಿಚಾರ ಹೇಳಿದಾಗ ನಮ್ಮದೇ ತಪ್ಪು ಅಂತ ಯೋಚನೆ ಮಾಡುವಂಥ ಕಾಲದಲ್ಲಿ ಹೋಗಿ ಯಾರ ಹತ್ರ ಹೇಳ್ಕೊಳ್ತೀರಾ ಅನುಭವನ?
ಕರೆಕ್ಟ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.